ಇಂದ ಜೆಡಿಎಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ಸೈಯದ್ ಜಾಕಿರ್ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಗೋಪಾಲಕೃಷ್ಣ ಬೇಳೂರು ಅವರಿಗೆ ಬೆಂಬಲ ಘೋಷಣೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದಿಂದ ತಾವು ಕೂಡ ಅವರಿಗೆ ಪಕ್ಷದಿಂದ ಹೊರಗಡೆ ಇಟ್ಟು ಉಚ್ಚಾಟನೆ ಮಾಡಿರ್ತೀರ. ಆದರೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶಾಸಕ ಗೋಪಾಲಕೃಷ್ಣ ಬೇಳೂರವರ ನೇತೃತ್ವದಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳುತ್ತಿದ್ದಾರೆ. ನಿಮ್ಮ ಅಭಿಪ್ರಾಯ?
ಈ ಸೈಯದ್ ಜಾಕೀರ್ ಅವರು ನಮ್ಮ ಜೊತೆ ಉತ್ತಮ ಬಾಂಧವ್ಯ ಇರೋ ವ್ಯಕ್ತಿ ಮತ್ತು ಸ್ನೇಹಿತರು, ನಮ್ಮ ವ್ಯಕ್ತಿ ವ್ಯಕ್ತಿಗತವಾಗಿ ಕೂಡ ನಮ್ಮ ಆತ್ಮೀಯ ಸ್ನೇಹಿತರು. ಅವ್ರ ಕುಟುಂಬ ಕೂಡ ನಮ್ಗೆ ಭಾಳ ಬೇಕಾದ ಕುಟುಂಬ, ತಂದೆ ತಂದೆ ಕಾಲದಿಂದ ಕೂಡ ಅವ್ರ ಬಗ್ಗೆ ಅಪಾರ ಗೌರವ ಇದೆ. ಬಟ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರ ಸ್ವಂತ ನಿರ್ಣಯ ತಗೊಳ್ತಾ ನಿರ್ಣಯ ನಿರ್ಧಾರ ತಗೊಳ್ತಾ ತಗೊಳ್ ಸ್ವಂತ ನಿರ್ಧಾರ ತಗೊಂಡಿದ್ದಕ್ಕೆ ಪಕ್ಷದ ಸೈದ್ಧಾಂತಿಕ ಪಕ್ಷದ ವರಿಷ್ಠರ ಮೇರೆಗೆ ಆ ಥರ ನಾವು ಕ್ರಮವನ್ನು ಕೈಗೊಳ್ಳಬೇಕಾಯಿತು. ಆದರೂ ಕೂಡ ಇವಾಗಲೂ ಕೂಡ ಅವರಿಗೆ ದೇವರು ಒಳ್ಳೇದು ಮಾಡಲಿ, ಅವ್ರು ಎಲ್ಲೇ ಕೂಡ ಚಲೋ ಇರಲಿ, ಒಳ್ಳೆಯ ಅಧಿಕಾರ ಅವ್ರಿಗೆ ಸಿಗಲಿ ಮತ್ತು ಉತ್ತಮ ಜನಸೇವೆ ಮಾಡುವಂಥ ಭಾಗ್ಯ ಅವರಿಗೆ ಲಭಿಸಲಿ ಅನ್ನೋ ಒಂದು ನನ್ನ ಸ್ವಂತ ವೈಯಕ್ತಿಕ ಅಭಿಪ್ರಾಯ. ಜೊತೆಗೆ ಆ ವ್ಯಕ್ತಿ ಕೂಡ ಒಂದು ಸರಳ ವ್ಯಕ್ತಿ, ಜೊತೆಗೆ ಅಲ್ಪಸಂಖ್ಯಾತರ ಮುಖಂಡ ಆದರೂ ಕೂಡ ಜಾತ್ಯತೀತವಾಗಿ ಬೆರೆಯುವಂಥ ವ್ಯಕ್ತಿ, ಏನೇ ಸಮಸ್ಯೆ ಇದ್ದರೂ ಕೂಡ ಅಲ್ಲಿ ಇರೋ ವ್ಯಕ್ತಿ ಮತ್ತು ಸ ಎಲ್ಲ ಎಲ್ಲ ಸಾಮಾಜಿಕ ಜೀವನದಲ್ಲಿ ಸಮಾಜ ಮುಖ್ಯ ಸಮಾಜ ಮುಖ್ಯವಾಗಿ ಅವನದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ದಾರೆ. ರಕ್ತದಾನ ಶಿಬಿರ ಇರ್ಬೋದು ಅಥವಾ ವ್ಯಕ್ತಿಗತವಾಗಿ ಸಹಕಾರಗಳಿರ್ಬೋದು, ಇನ್ನು ಅನೇಕ ರೀತಿ ವಿಚಾರಗಳಲ್ಲಿ ಒಳ್ಳೆಯ ವ್ಯಕ್ತಿ. ಬಟ್ ಅವ್ರಿಗೆ ಎಲ್ಲೇ ಇದ್ದರೂ ಅವ್ರು ದೇವರು ಒಳ್ಳೇದು ಮಾಡಲಿ, ಇಷ್ಟನ್ನು ಹೇಳಬಲ್ಲೆ.
ಸಾಗರ ನಗರಸಭೆಯಲ್ಲಿ ಮೂವತ್ತೊಂದು ಸದಸ್ಯರ ಬಲ ಇರೋದು, ಅದರಲ್ಲಿ ಜೆ ಡಿ ಎಸ್ ಪಕ್ಷದಿಂದ ಜಾಕೀರ್ ಒಬ್ಬರಿದ್ದರು. ಈಗ ಮುಂದಿನ ನಗರಸಭೆ ಚುನಾವಣೆಯಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ನಿಮ್ಮ ಕಡೆಯಿಂದ ಯಾರಾದರೂ ಹಾಕ್ತೀರಾ?
ಈಗ ಪಕ್ಷದ ವಿಚಾರ ಬಂದಾಗ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ವ್ಯಕ್ತಿ ಎಲ್ಲೂ ಯಾವತ್ತೂ ಮುಖ್ಯ ಆಗಿರಲ್ಲ. ಸೊ ಮುಂದಿನ ದಿನದಲ್ಲಿ ನಾವು ಪಕ್ಷ ಸಂಘಟಿಸ್ತೀವಿ, ಯಾರು ಯಾರು ಯಾರಿಗೇನು ಅನಿವಾರ್ಯತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.